Hey everyone, welcome back to my YouTube channel. Swimming ಅನ್ನೋದು ಒಂದು ಸ್ಕಿಲ್ ರೀ, ಆಮೇಲೆ ಲೈಫ್ ಸೇವಿಂಗ್ ಒಂದು ಸ್ಕಿಲ್ ಅಂತಲೂ ಹೇಳ್ಬೋದು.
I'm going to a swimming class.
ನನ್ನ ಮಗಳು ನೀರಿಗೆ ಇಳಿದು ಅಂದ್ರೆ ಭಾಳ ಹೆದರ್ಕೊಂಡ್ಬಿಡ್ತಿದ್ಲು, ಒಟ್ಟ ಮುಂದೆ ಹೋಗ್ತಿರ್ಲಿಲ್ಲ ಸ್ವಿಮ್ಮಿಂಗ್ ಪೂಲ್ನಾಗ. ಬಟ್ ಕ್ಲಾಸಿಗೆ ಹಾಕಿದ್ವಿ ನೋಡ್ರಿ, ಅವ್ರ ಸ್ವಿಮ್ಮಿಂಗ್ ಕ್ಲಾಸ್ ಎಷ್ಟು ಚಲೋ ಐತಿ, ಹೆಂಗೆಲ್ಲ ಹೇಳ್ಕೊಡ್ತಾರ ಅನ್ನುವಂಥ ಒಂದು ಸ್ಮಾಲ್ ವಿಡಿಯೋನ ಶೇರ್ ಮಾಡೀನಿ, ವಾಚ್ ಮಾಡಿ. ಇಲ್ಲಿ ಹೋದ್ಮೇಲಿಂದ ಭಾಳ ಇಂಪ್ರೂವ್ಮೆಂಟ್ ಆಯಿತು ನನ್ನ ಮಗಳು ಸ್ವಿಮ್ಮಿಂಗ್ ಸ್ಕಿಲ್ಲು. ಈಗೆಲ್ಲ ಮಸ್ತ್ ಆರಾಮಾಗಿ ಆಕಿನ ಎಂಜಾಯ್ ಮಾಡ್ತಾಳೆ ಪೂಲ್ ಒಳಗೆ. ಇನ್ಸ್ಟ್ರಕ್ಟರು ಟೀಚ್ ಮಾಡುವಾಗ ನಾವಿಲ್ಲೇ ಕೂತ್ಕೊಂಡು ಪೇರೆಂಟ್ಸು ಕೂಡ ಅಬ್ಸರ್ವ್ ಮಾಡ್ಬೋದು. ಇದು ಫುಲ್ ಒಂದು ರಿಕ್ರಿಯೇಷನ್ ಸೆಂಟರು. ಇಲ್ಲಿ ಜಿಮ್ಮು, ಜುಂಬಾ ಕ್ಲಾಸು, ಹಂಗೆ ಸ್ವಿಮ್ಮಿಂಗ್ ಪೂಲು ಅದೆಲ್ಲನೂ ಒಂದೇ ಐತ್ರಿ, ಆಲ್ ಇನ್ ಒನ್ ಅಂತ ಹೇಳ್ಬೋದು. ನೋಡ್ರಿ, ಕೋಚು ಏಜ್ ಮೇಲೆ ಕ್ಲಾಸ್ ಮೇಲೆ ಡಿಫ್ರೆಂಟ್ ಡಿಫ್ರೆಂಟ್ ಕೋಚ್ಗಳು ಇರ್ತಾರೆ.
Uh, with your fingers like this. So make a big scuba mask. Put it on your ear. Let's put that ear into the water. Come on, baby. Ear in the water. Good. That's it. Now let's put that other ear in the water. Okay. Now watch me first. You're gonna make a scuba mask with that. Uh, you got a scuba mask over your eyes. We're gonna put our face in the water for three straight seconds, like this. Watch me.
After that, you can put, bring your face out. Everyone together, scuba mask. One, two, three, blow bubbles.
Class session ಮುಗ್ದಂಗೆ ಮುಗ್ದಂಗೆ levels ಇರ್ತಾವೆ. ಮಕ್ಕಳು ಹೆಂಗೆ ಹೆಂಗೆ ಕಲಿತಾರ ಹಂಗೆ ಹೈಯರ್ ಲೆವೆಲ್ಗೆ ಹಾಕ್ಕೊಂಡು ಹೋಗ್ತಾರೆ. ಸ್ವಿಮ್ಮಿಂಗ್ ಕ್ಲಾಸ್ ಆದ ತಕ್ಷಣ ಅಲ್ಲೇನೆ ಡ್ರೆಸ್ ಚೇಂಜಿಂಗ್ ರೂಮು ಕೂಡ ಇರ್ತೈತಿ. ಅಲ್ಲಿ ಶವರ್ ಬಾತು ಅದೆಲ್ಲನೂ ಇರ್ತೈತಿ. ಕ್ಲಾಸ್ ಎಲ್ಲ ತೊಗೊಂಡಾದ್ಮೇಲೆ ನೋಡ್ರಿ ನನ್ನ ಮಗಳು ಎಷ್ಟು ಚಲೋ ತಾನ ಸ್ವಿಮ್ಮಿಂಗ್ ಎಲ್ಲ ಮಾಡಕ್ಕೆ ಕಲ್ತ್ಲು ಅಂತ ಹೇಳಿ. ನಮ್ಮ ಅಪಾರ್ಟ್ಮೆಂಟ್ ಸ್ವಿಮ್ಮಿಂಗ್ ಪೂಲಿಗೆ ಹೋದಾಗ ನೋಡ್ರಿ ಹೆಂಗೆಲ್ಲ ಸ್ವಿಮ್ಮಿಂಗ್ ಮಾಡ್ಯಾಳ ಅಂತ ಹೇಳಿ.
Super cold, cold. Baba.
ಮಾಡು ಒಂದು ಕೆಂಪು ಚಡ್ಡಿ ಹಾಕೊಂಡೈತಿ.
I'm gonna do a back float. The back float button.
Same.
ಮಕ್ಕಳಿಗೆ ನಾವೇನು ಹೇಳ್ಕೊಟ್ರು ಅಷ್ಟು ಲಗುನ ತಲೆ ಒಳಗೆ ಹೋಗಂಗಿಲ್ಲ ರೀ. ಇದು ಪ್ರಾಪರ್ ವೇ ಒಳಗೆ ಟೀಚರ್ಸ ಹೇಳ್ಕೊಟ್ರೆ ಅವ್ರು ಭಾಳ ಚಂದ ಕಲಿತಾರ. ನಮ್ಮ ಚಿಟ್ಮಿನೂ ಇಷ್ಟು ಚಂದ ಸ್ವಿಮ್ಮಿಂಗ್ ಮಾಡ್ತಾಳ ಅಂತ ಹೇಳಿ ನಾನಂತೂ ಗೆಸ್ಸ ಮಾಡಿರಲಿಲ್ಲ. ಯಾಕಂದ್ರೆ ಆಕಿ ಫುಲ್ ಹೆದರ್ಕೊಂಡ್ಬಿಡ್ತಿದ್ಲು, ಕಾಲ ಇಡ್ತಿರ್ಲಿಲ್ಲ ಕೆಳಗೆ ನೀರೊಳಗೆ. ಬಟ್ ಕ್ಲಾಸ್ ಕಳಿಸ್ದಾಗಿಂದ ಭಾಳ ಡೇರಿಂಗು ಬಂತು ಆಕಿಗೆ. ನೋಡ್ರಿ ಎಷ್ಟು ಚಲೋ ಸ್ವಿಮ್ಮಿಂಗ್ ಮಾಡಕ್ಕೆ ಕಲ್ತಾಳ. ಇದು ಜಸ್ಟ್ ಒಂದು ತಿಂಗಳು ಅಥವಾ ಒನ್ ಪಾಯಿಂಟ್ ಫೈವ್ ಮಂತ್ಸ್ ಕಳಿಸಿದ್ದಷ್ಟು. ಈ ಸಮ್ಮರ್ ಮುಗಿ ಒಳಗೆ ಆಕಿ ಚಲೋ ಸ್ವಿಮ್ಮಿಂಗ್ ಮಾಡ್ತಾಳ ಅಂಥೇಳಿ ನಾನು ಅಂದ್ಕೊಂಡಿನಿ. ಎಲ್ರಿಗೂ ವಿಡಿಯೋ ಲೈಕ್ ಆಯಿತು ಅಂತ ಭಾವಿಸ್ತೀನಿ. ಹಂಗೆ ಇನ್ನೊಂದು ವಿಡಿಯೋ ಒಂದಿಗೆ ನಿಮ್ಮ ಮುಂದೆ ಬರ್ತೀನಿ. ಅಲ್ಲಿವರೆಗೂ ನಮಸ್ಕಾರ ಎಲ್ರಿಗೂ.